ಉರಿಗೌಡ ನಂಜೇಗೌಡನ ವಿಷಯವನ್ನು ತಂದಂಥದ್ರು ಅದರಲ್ಲಿ ಫೇಲನ್ನು ಅವರು ಅನುಭವಿಸಿದ್ದಾರೆ. ಅದೇ ಕೆರಗೋಡ್ನೆಲ್ಲ ಆದಂಥ ಘಟನೆಯಲ್ಲೂ ಕೂಡ ಅವರು ಸೋಲನ್ನು ಅನುಭವಿಸಿದ್ದಾರೆ. ಧರ್ಮ ಅನ್ನುವಂಥ ನಿಶೆ ಅನ್ನುವಂಥದ್ದೇನಿದೆ, ಇದು ಈ ಗಾಂಜಾ ಅಫೀಮ್ಗಿಂತ ದೊಡ್ಡದು ಅನ್ನುವಂಥದ್ದು. ಈ ಧರ್ಮದ ನಿಶೆಯನ್ನು ಜನರಲ್ಲಿ ತುಂಬುವಂಥ ಕೆಲಸವನ್ನು ಬಹಳ ಹಿಂದಿನಿಂದ ಮಂಡ್ಯದಲ್ಲಿ ಮಾಡ್ತಾ ಬರ್ತಾ ಇದ್ದಾರೆ. ಕರಾವಳಿ ಪ್ರದೇಶವನ್ನು ನೋಡಿದ್ರೆ ಅದರಿಂದ ನೋಡಿ ನಾವು ಈ ಮಂಡ್ಯ ಜಿಲ್ಲೆ ಜನ ಮುಂದಿನ ದಿನಗಳಲ್ಲಿ ಬುದ್ಧಿ ಕಲಿಬೇಕು ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಮೊದಲನೇದಾಗಿ ಆಲ್ ಇಂಡಿಯಾ ಲಾಯರ್ಸ್ ಯೂನಿಯನ್ನ ರಾಜ್ಯ ಸಮಿತಿ ಪರವಾಗಿ ಈ ಒಂದು ಏನು ಮದ್ದೂರಿನಲ್ಲಿ ನಿನ್ನೆ ಘಟನೆ ನಡೆದಿದೆ, ಆ ಘಟನೆಯನ್ನು ತೀವ್ರವಾಗಿ ಖಂಡಿಸುತ್ತೆ. ಸೊ ಹಾಗಾಗಿ ಈ ಘಟನೆಗೆ ಕಾರಣರಾದವರು ಯಾವುದೇ ಧರ್ಮ, ಯಾವುದೇ ಜಾತಿ, ಯಾವುದೇ ಪಕ್ಷದ ಆಗಿರಲಿ, ಅವ್ರನ್ನ ನಿರ್ದಾಕ್ಷಿಣ್ಯವಾಗಿ ಅಲ್ಲಿಯ ಆಡಳಿತ ಸರ್ಕಾರ ಏನಿದೆ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಂಡು ಅವ್ರನ್ನ ಶಿಕ್ಷಿಸುವಂಥ ಕೆಲಸವನ್ನು ಮಾಡಬೇಕು ಅನ್ನುವಂಥದ್ದನ್ನು ಈ ಮೂಲಕ ಒತ್ತಾಯಿಸ್ತೇನೆ. ಸೊ ಇಡೀ ಈ ಜಿಲ್ಲೆಯ ಇತಿಹಾಸವನ್ನು ನೋಡಿದ್ರೆ ಇತ್ತೀಚೆಗೆ ನನ್ನ ಅಭಿಪ್ರಾಯ ಏನಂದರೆ, ಈ ಏನು ಧರ್ಮ ಅನ್ನುವಂಥ ನಿಶೆ ಅನ್ನುವಂಥದ್ದೇನಿದೆ, ಇದು ಈ ಗಾಂಜಾ ಅಫೀಮ್ಗಿಂತ ದೊಡ್ಡದು ಅನ್ನುವಂಥದ್ದು. ಈ ಧರ್ಮದ ನಿಶೆಯನ್ನು ಜನರಲ್ಲಿ ತುಂಬುವಂಥ ಕೆಲಸವನ್ನು ಬಹಳ ಹಿಂದಿನಿಂದ ಮಂಡ್ಯದಲ್ಲಿ ಮಾಡ್ತಾ ಬರ್ತಾ ಇದ್ದಾರೆ. ಈ ಮಂಡ್ಯ ಜಿಲ್ಲೆ ಈ ನಾವು ಈ ಹಿಂದಿನ ಈ ಕರಾವಳಿ ಪ್ರದೇಶವನ್ನು ನೋಡಿದ್ರೆ ಅದರಿಂದ ನೋಡಿ ನಾವು ಈ ಮಂಡ್ಯ ಜಿಲ್ಲೆ ಜನ ಮುಂದಿನ ದಿನಗಳಲ್ಲಿ ಬುದ್ಧಿ ಕಲಿಬೇಕು ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಅಲ್ಲಿ ಆಗ್ತಾ ಇರ್ತಕ್ಕಂಥ ಸಾವು ನೋವುಗಳು, ಧರ್ಮದ ನಿಶೆಯಲ್ಲಿ ಆಗ್ತಾ ಇರ್ತಕ್ಕಂಥ ಸಾವು ನೋವನ್ನು ನೋಡಿದ್ರೆ ನಾವು ಮುಂದಿನ ದಿನಗಳಲ್ಲಿ ಇಲ್ಲಿ ಅಂಥ ಅವಕಾಶವನ್ನು, ಒಂದು ಧರ್ಮದ ಹಮಲು ಏರ್ದಂಗೆ ನೋಡಿಕೊಳ್ಳುವಂಥ ಜವಾಬ್ದಾರಿ ಈ ಮಂಡ್ಯ ಜಿಲ್ಲೆಯ ಜನರ ಮೇಲೆ ಇದೆ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸೊ ಈ ಇಡೀ ಜಿಲ್ಲೆಯ ಇತಿಹಾಸವನ್ನು ನೋಡಿದ್ರೆ ಇಲ್ಲಿ ಶ್ರೀರಂಗಪಟ್ಟಣದಲ್ಲಿ ಮೊದಲನೇದಾಗಿ ಈ ಒಂದು ಧರ್ಮದ ನಿಶೆಯನ್ನು ಯಾವುದು ಆಂಜನೇಯನ ಇಶ್ಯೂದಲ್ಲಿ ವಿಷಯವನ್ನು ಬಿತ್ತಿದ್ದು ಇಲ್ಲಿ ನೋಡ್ಬೋದು. ಅದಾದ ನಂತರ ನಮ್ಮ ಮಂಡ್ಯದಲ್ಲಿ ಟಿಪ್ಪು ವಿಷಯದಲ್ಲಿ ತಂದಿದ್ದು, ಮಂಡ್ಯ ಜಿಲ್ಲೆಯಲ್ಲಿ ಉರಿಗೌಡ ನಂಜೇಗೌಡನ ವಿಷಯವನ್ನು ತಂದಂಥದ್ರು ಅದರಲ್ಲಿ ಫೇಲನ್ನು ಅವರು ಅನುಭವಿಸಿದ್ದಾರೆ.
ಟಿಪ್ಪು, ಉರಿಗೌಡ ನಂಜೇಗೌಡ.
ಅದೇ ಕೆರಗೋಡ್ನೆಲ್ಲ ಆದಂಥ ಘಟನೆಯಲ್ಲೂ ಕೂಡ ಅವರು ಸೋಲನ್ನು ಅನುಭವಿಸಿದ್ದಾರೆ. ಹಾಗೆ ಒಂದೇ ಇಡೀ ಜಿಲ್ಲೆಯ ಎಲ್ಲ ತಾಲೂಕಿನಲ್ಲೂ ನೋಡ್ತಾ ಬರ್ತಾ ಇದ್ದಾರೆ. ಆದರೆ ಶ್ರೀರಂಗಪಟ್ಟಣದಲ್ಲೂ ಅವರು ಜಯ ಸಾಧಿಸ್ಲಿಕ್ಕೆ ಸಾಧ್ಯ ಆಗಲಿಲ್ಲ, ಮಂಡ್ಯದಲ್ಲೂ ಕೂಡ ಆಗಲಿಲ್ಲ. ಹಾಗೆ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಈ ಮದ್ದೂರನ್ನು ಈ ಸಾರಿ ಟಾರ್ಗೆಟ್ ಮಾಡಿರೋದನ್ನು ನಾವು ಗಮನಿಸ್ಬೋದು. ಸೊ ಹಾಗಾಗಿ ಇಡೀ ಜಿಲ್ಲೆಯನ್ನು ಏನಾದರೂ ಮಾಡಿ ಅವ್ರು ಕೈವಶ ಮಾಡ್ಕೋಬೇಕು ಅನ್ನುವಂಥದ್ದು, ಇಲ್ಲಿಯ ಜನರಿಗೆ ಧರ್ಮದ ನಿಶೆಯನ್ನು ಹತ್ತಿಸಬೇಕು ಅನ್ನುವಂಥದ್ದು, ಅದ್ರ ಮೂಲಕ ಅವರು ನಿರಂತರವಾಗಿ ಅವರು ಚಾಲ್ತಿಲಿ ಇರುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಹಾಗಾಗಿ ಈ ಮಂಡ್ಯ ಜನ ಅದನ್ನು ಯಾವುದೇ ಕಾರಣಕ್ಕೂ ಬೆಳಿಲಿಕ್ಕೆ ಬಿಡುವುದಿಲ್ಲ, ಅದನ್ನು ಸೋಲಿಸೇ ಸೋಲಿಸ್ತಾರೆ. ಅವರ ಏನು ಉದ್ದೇಶ ಏನಿದೆ ಅದು ಈಡೇರುವುದಿಲ್ಲ ಅನ್ನೋದನ್ನು ಈ ಮೂಲಕ ಮಂಡ್ಯ ಜನರ ಪರವಾಗಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆದರೆ ಈ ಹೋರಾಟ ಏನಿದೆ, ಏನು ಗಲಾಟೆ ನಡೀತಾ ಇದೆ, ಈ ನಮ್ಮ ಜನರು ಅರ್ಥ ಮಾಡ್ಕೊಬೇಕಾಗಿದ್ದ ಸಾಮಾನ್ಯ ಜನರು, ಆಡಳಿತ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಸರ್ಕಾರಗಳಾಗಲಿ ಏನು ಧರ್ಮದ ನಿಶೆಯನ್ನು ಹೇಳ್ತಾ ಇದ್ದಾರೆ, ಅವರು ಇಲ್ಲಿಯ ಈ ಜಿಲ್ಲೆಯ ಅಭಿವೃದ್ಧಿಗೆ ಸಂಬಂಧಪಟ್ಟಂಗೆ ಯಾವುದೇ ಹೋರಾಟವನ್ನು ಮಾಡ್ತಾ ಇಲ್ಲ ಅನ್ನೋದು, ಈ ಜಿಲ್ಲೆಯ ಶಿಕ್ಷಣದ ಬಗ್ಗೆ ಆಗಿರ್ಬೋದು ಅಥವಾ ಈ ಜಿಲ್ಲೆಯ ಯುವಜನರ ಉದ್ಯೋಗದ ಬಗ್ಗೆ ಆಗಿರ್ಬೋದು, ಇಂಥ ಇಶ್ಯೂಗಳನ್ನ ಎತ್ಕೊಂಡು ಯಾವುದೇ ಹೋರಾಟವನ್ನು ಮಾಡ್ತಾ ಇಲ್ಲ ಅನ್ನುವಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ವಿಷಾದನೀಯ ಅನ್ನುವಂಥದ್ದು ಅಂತ ಹೇಳ್ತಾ, ಈ ಮುಂದಿನ ದಿನಗಳಲ್ಲಿ ಇಲ್ಲಿ ಏನು ಈ ಧರ್ಮದ ನಿಶೆಯನ್ನು ಹಚ್ಚುತ್ತಾ ಇದ್ದಾರೆ, ಅದನ್ನು ಈ ಜನ ಸೋಲಿಸ್ತಾರೆ, ಅವ್ರನ್ನ ಮುಂದಿನ ದಿನಗಳಲ್ಲಿ ಬೆಳೀಲಿಕ್ಕೆ ಅವಕಾಶ ಕೊಡೋದಿಲ್ಲ ಅನ್ನುವಂಥದ್ದನ್ನು ಹೇಳ್ತಾ, ಏನು ಘಟನೆ ನಡೆದಿದೆ ಆ ಘಟನೆಗೆ ಅದಕ್ಕೆ ಕಾರಣಕರ್ತರು ಯಾರಿದ್ದಾರೆ ಅವ್ರ ಮೇಲೆ ಸೂಕ್ತ ತನಿಖೆ ಮಾಡಿ ಅವ್ರಿಗೆ ಶಿಕ್ಷೆ ಆಗಬೇಕು ಅಂತೇಳಿ ಈ ಮೂಲಕ ಒತ್ತಾಯಿಸ್ತೇನೆ.